ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ತುಂಬಾ ದಿನ ಆಗೋಗಿತ್ತು meesho dress collections ಬಗ್ಗೆ ವಿಡಿಯೋನ ಮಾಡಿ. ಸೊ ಫೈನಲಿ ಇವತ್ತು ಎಷ್ಟು ಬ್ಯೂಟಿಫುಲ್ ಆದಂಥ ಡ್ರೆಸ್ ತಂದಿದ್ದೀನಿ ಅಂದ್ರೆ ನೀವು ನಂಬೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಡ್ರೆಸ್ಗಳಿದೆ. ಆ್ಯಂಡ್ ಫೆಸ್ಟಿವಲ್ ವೇರ್ಗೆ ಅಂದ್ರೆ ಪಾರ್ಟಿ ವೇರ್ ಆಗಿರಲಿ, ಗ್ರ್ಯಾಂಡ್ ಡ್ರೆಸ್ಗಳು ಕೂಡ ಇದಾವೆ. ತುಂಬಾ ಸಿಂಪಲ್ ಆಗಿರೋದು ತರಿಸಿದ್ದೀನಿ. ಆ್ಯಂಡ್ ತುಂಬಾ ಕಡಿಮೆ ದುಡ್ಡು, ಅಫೋರ್ಡಬಲ್ ಪ್ರೈಸ್ಗೆ ಸಖತ್ತಾಗಿ ಸೂಪರ್ ಡೂಪರ್ ಆಗಿರುವಂತದ್ದೇ ತರಿಸಿದ್ದೀನಿ. ಆ್ಯಂಡ್ ಇವತ್ತು ನಾನು ವೇರ್ ಮಾಡಿದ್ದೀನಲ್ವಾ, ಇದು ಕೂಡ Meeshoದ, ಇದು ಡೈಲಿ ವೇರ್ಗೆ ಅಂತ ತಗೊಂಡಿರೋದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಈಗ ವೇರ್ ಮಾಡಿದ್ದೀನಲ್ವಾ, ಇದನ್ನೇ ತೋರಿಸ್ಬಿಡ್ತೀನಿ. ಸೊ ಇದು ಬಂದು ಲೈಕ್ ಫ್ರಾಕ್ ತರ ಇದೆ. ಅಂಡ್ ನೋಡಿ, ಲೆಂತ್ ಎಷ್ಟಕ್ಕೆ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಜಸ್ಟ್ ನೀವು ವಿತೌಟ್ ಪ್ಯಾಂಟ್ ವೇರ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಆದ್ರೆ ನಾನ್ ವೇರ್ ಮಾಡಲ್ಲ ವಿತೌಟ್ ಪ್ಯಾಂಟ್. ಆಕ್ಚುಲಿ ನಿಮ್ಮ ಮನೇಲಿ ಮಕ್ಳು ಯಾರಾದ್ರೂ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಗೊಳ್ಳಿ, ಓಕೆನಾ? ಅವ್ರಿಗೆ ಪ್ಯಾಂಟ್ ವೇರ್ ಮಾಡ್ಲಿಲ್ಲ ಅಂದ್ರೂ ಸಖತ್ತಾಗಿ ಕಾಣುತ್ತೆ. ಸೊ ನೀವ್ ಯಾರಾದ್ರೂ ದೊಡ್ಡವ್ರ ನಂತರ ಇದ್ದೀರಾ ಅಂತ ಹೇಳಿದ್ರೆ ಸೊ ಈ ರೀತಿ ಯಾವ್ದಾದ್ರು ಪ್ಯಾಂಟ್ ಮ್ಯಾಚ್ ಮಾಡ್ಕೊಂಡು ಹಾಕೊಳ್ಳಿ. ಅಂಡ್ ನೋಡಿ, ಇಲ್ಲಿ ಲೈಕ್ ಕಾಲರ್ ಬರುತ್ತೆ, ಇಲ್ಲಿ ತುಂಬಾ ಚೆನ್ನಾಗಿದೆ. ಇಲ್ಲಿ ಬಟನ್ಸ್ ಮೂರು. ಸೊ ಮಸ್ಟರ್ಡ್ ಯೆಲ್ಲೋ ಕಲರ್ ಇದೆ, ಸಖತ್ತಾಗಿದೆ ಕ್ವಾಲಿಟಿ, ಓಕೆನಾ? ಹೌದು, ಜಾಸ್ತಿ ಚೆನ್ನಾಗಿರುತ್ತೋ ಕ್ವಾಲಿಟಿ, ಅದನ್ನೇ ನಾನು ಡೈಲಿ ವೇರ್ಗೆ ಹಾಕೋತೀನಿ. Because ತುಂಬಾ ಸತಿ ವಾಶ್ ಎಲ್ಲ ಮಾಡ್ತೀವಿ ಅಲ್ವಾ, ಜಾಸ್ತಿ ಬಾಳಿಕೆ ಬರ್ಲಿ ಅಂದ್ಬಿಟ್ಟು ನಾನು ಇದನ್ನ ಡೈಲಿ ವೇರ್ಗೆ ಹಾಕಿದ್ದೀನಿ. ಅಂಡ್ ಇದಕ್ಕೆ ಪ್ರೈಸ್ ಬಂದು just two sixty nine rupees ಅಷ್ಟೇ, ಓಕೆನಾ? ಇನ್ನೂರ ಅರವತ್ತೊಂಬತ್ತು ರೂಪಾಯಿ ಇದೆ Meeshoದಲ್ಲಿ. ಸೊ ಅದೇ ನಾವು ಬೇರೆ ಕಡೆ ಶಾಪಲ್ಲೋ ಅಥವಾ ಮಿಂತ್ರಾ ಅಥವಾ ಫ್ಲಿಪ್ಕಾರ್ಟ್ ಅಲ್ಲಿ ಇಲ್ಲಿ ತಗೊಂತೀವಿ ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ಎಂಟುನೂರು ರೂಪಾಯಿ ಆದ್ರೂ ಇರುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಅಂತೂ ಎರಡು ಮಾತೇ ಇಲ್ಲ, ಓಕೆನಾ? So ten out of ten ಅಲ್ಲ, ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಕೊಡ್ತೀನಿ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ನಿಮ್ಗೆ ಏನಾದ್ರೂ ಈ ಡ್ರೆಸ್ ಇಷ್ಟ ಆಯ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ ನಲ್ಲೂ ಕೂಡ ಡ್ರೆಸ್ ಲಿಂಕ್ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಕೂಡ ಈ ಡ್ರೆಸ್ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಪ್ರೆಸ್ ಮಾಡ್ಬಿಟ್ಟು ನೀವು ಕೂಡ ಶಾಪ್ ಮಾಡ್ಬೋದು. ಬನ್ನಿ ಹಾಗಾದ್ರೆ ಪಟಾಪಟ ಅಂದ್ಬಿಟ್ಟು ನೆಕ್ಸ್ಟ್ ಒಂದು ಡ್ರೆಸ್ಗೆ ಮೂವ್ ಆನ್ ಆಗ್ಬಿಡೋಣ. ನೆಕ್ಸ್ಟ್ ಡ್ರೆಸ್ ಬಂದು ಇದು ಆಲ್ರೆಡಿ ಓಪನ್ ಮಾಡಿದೀನಿ, ನೋಡಿದೆ. ಸೊ ಇದೇನಿದು ಇಷ್ಟು ದೊಡ್ಡದಾಗಿ ಬಂದ್ಬಿಟ್ಟಿದೆಯಲ್ಲ ಅಂದ್ಬಿಟ್ಟು ಹಾಕೊಂಡು ನೋಡಿದಾಗ ಕರೆಕ್ಟ್ ಆಯ್ತು. ಸೊ ನಿಮ್ಗೂ ಇವಾಗ ನೋಡ್ತಿದ್ರೆ ಹಂಗೆ ಅನ್ಸುತ್ತೆ ನೋಡಿ. ಸೊ ಇದು ಏನ್ ಡ್ರೆಸ್ ಅನಿತಾ ಹಿಂಗಿದೆ ಅಂತ ಅನ್ಕೋತೀರಾ, ಬಟ್ ವೇರ್ ಮಾಡಿದಾಗ ಎಷ್ಟು ಚಂದ ಕಾಣಿಸುತ್ತೆ ಅಂದ್ರೆ. ಸೊ ಈ ತರ ಲಾಸ್ಟ್ ಟೈಮ್ ನಾನು ಬ್ಲ್ಯಾಕ್ ಕಲರ್ ಅಲ್ಲಿ ತರಿಸಿದ್ದೆ, ಬಟರ್ಫ್ಲೈ ಟಾಪ್ ಅಂದ್ಬಿಟ್ಟು. ಸೊ ತುಂಬಾ ಜನ ಕೇಳಿದ್ರಿ ಇದರಲ್ಲಿ ಬೇರೆ ಕಲರ್ ಆಪ್ಷನ್ಸ್ ಇದ್ರೆ ತರಿಸಿ ಅಂದ್ಬಿಟ್ಟು. ಇದು ಕಾಟನ್ ಡ್ರೆಸ್ಸು, ಸಖತ್ತಾಗಿದೆ, ಓಕೆನಾ? ಈಗ ವೇರ್ ಮಾಡ್ಕೊಂಡು ಬರ್ತೀನಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಸೊ ಇದಂತೂ ಖಂಡಿತ ಪರ್ಚೇಸ್ ಮಾಡಿ. ಅಂಡ್ ಸ್ಲೀವ್ಲೆಸ್ ಇದು ಈಗಲೇ ಹೇಳಿರ್ತೀನಿ, ಸ್ಲೀವ್ಲೆಸ್ ಯಾರು ಇಷ್ಟಪಡ್ತೀರಾ ಅವ್ರು ತಗೊಳ್ಳಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ವೇರ್ ಮಾಡ್ಕೊಂಡು ಬಂದಿದ್ದೀನಿ, ಸಖತ್ತಾಗಿದೆ ಟಾಪ್ ಅಂತೂ. ಸೊ ಕಾಟನ್ ಕುರ್ತಾ ಇದು. ಸೊ ಲಾಸ್ಟ್ ಟೈಮ್ ಇದರಲ್ಲಿ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ತರಿಸಿದ್ದೆ, ನಿಮಗೆ ನೆನಪಿದೆ ಅನ್ಕೋತೀನಿ. ಅಂದ್ರೆ ಫುಲ್ ಬ್ಲ್ಯಾಕೇ ಇತ್ತು, ಫ್ಲವರ್ ಫ್ಲವರ್ ಡಿಸೈನ್ ಇತ್ತು, ಅದು ತುಂಬಾ ಕಡಿಮೆ ದುಡ್ಡಿತ್ತು. ಇದು ಅಷ್ಟೇ ಸಖತ್ ಕಡಿಮೆ ದುಡ್ಡಿದೆ.
ಅಂಡ್ ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬಾ ಜನ ಕೇಳಿದ್ದು ಈ ಟಾಪ್ನ ಇನ್ನೊಂದ್ಸತಿ ತೋರಿಸಿ ಅನಿತಾ, ಬೇರೆ ಬೇರೆ ಡಿಸೈನ್ ಇದ್ರೆ ಅಂದ್ಬಿಟ್ಟು. ಸೊ ನನ್ನ ಹತ್ರ ಇರೋದನ್ನ ನಾನು ತೋರಿಸಿದ್ದೀನಿ. ಅಂಡ್ ಬ್ಯಾಕ್ ಸೈಡ್ ಕೂಡ ನೋಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಅಂಡ್ ಕ್ವಾಲಿಟಿ ಬಗ್ಗೆ ಖಂಡಿತವಾಗ್ಲೂ ಅನುಮಾನನೇ ಪಡಬೇಡಿ, ಅಷ್ಟು ಚೆನ್ನಾಗಿದೆ, ಓಕೆನಾ? ಇವತ್ತು ನಾನು ತರಿಸಿರೋ ಡ್ರೆಸ್ಸು ಆಲ್ಮೋಸ್ಟ್ ಎಲ್ಲ ನಾನು ಯೂಸ್ ಮಾಡ್ತಿರೋವೆ, ಹಂಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ತುಂಬಾನೇ ಚೆನ್ನಾಗಿದೆ. ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಕೊಡ್ತೀನಿ, ಅಷ್ಟು ಚಂದ ಇದೆ ಕ್ವಾಲಿಟಿ. ಅಂಡ್ ಪ್ರೈಸ್ ಕೂಡ ಅಷ್ಟೇ, ನೀವು ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ಕಡಿಮೆ ಇದೆ. ಒಂದು ನಿಮಿಷ ಇರಿ, ನಿಮಗೆ ಲೈವಲ್ಲೇ ತೋರಿಸ್ಬಿಡ್ತೀನಿ ಎಷ್ಟಿದೆ ಪ್ರೈಸು ಅಂದ್ಬಿಟ್ಟು. Three hundred and fifteen rupees ಅಷ್ಟೇನೆ, ಮುನ್ನೂರ ಹದಿನೈದು ರೂಪಾಯಿಗೆ ಬಟರ್ಫ್ಲೈ ಡಿಸೈನ್ ಅಲ್ಲಿ ಕ್ರಾಪ್ ಟಾಪ್ ಅಂತೀವಲ್ವಾ, ಸೊ ಆ ರೀತಿ ಸಿಕ್ಕಿದೆ. ತುಂಬಾ ಚೆನ್ನಾಗಿದೆ, ಯಾರಿಗಾದ್ರೂ ಇಷ್ಟ ಆದ್ರೆ ಪರ್ಚೇಸ್ ಮಾಡಿ. ಅಂಡ್ ಇದೇನ್ ಕಟ್ಟೋ ರೀತಿ ಬಂದಿಲ್ಲ, ಇದೇ ಒಂಥರ ಡಿಸೈನ್ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಹಿಂಗ್ ಬಂದಿದೆ. ಈ ತರದೆಲ್ಲ ಅಂಗಡಿಲಿ ನಾವು ಪರ್ಚೇಸ್ ಮಾಡ್ತೀವಿ ಅಂದ್ರೆ, ತಡಿ ತಡಿ ಮಗ್ನೆ ಮಾತಾಡ್ತೀನಿ. ಸೊ ಈ ರೀತಿ ಎಲ್ಲ ನಾವು ಪರ್ಚೇಸ್ ಮಾಡ್ತೀವಿ ಔಟ್ಸೈಡ್ ಶಾಪಲ್ಲಿ ಅಂದ್ರೆ ಮಿನಿಮಮ್ ಅಂದ್ರೆ ಒಂದೊಂದೂವರೆ ಸಾವಿರ ರೂಪಾಯಿ ಹೇಳ್ತಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದ್ರೆ ಇದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ಡ್ರೆಸ್ ಬಂದು ಓಕೆ, ಸೊ ಇದೊಂದು ಮರ್ತು ಬಿಟ್ಟಿದ್ದೆ, ಫಸ್ಟ್ ಟೈಮ್ ಹಾಕ್ತೆ ನೋಡಿ ನಾನು ಒಂದು ಟಾಪು ಯೆಲ್ಲೋ ಕಲರ್ದು, ಅದಕ್ಕೆ ಈ ರೀತಿ ಬೆಲ್ಟ್ ಕೊಟ್ಟಿದ್ದಾರೆ, ಬೇಕು ಅಂದ್ರೆ ವೇರ್ ಮಾಡ್ಬೋದು, ನನಗೇನೋ ಇಷ್ಟ ಆಗಲ್ಲ ಹಂಗಾಗಿ ಬೆಲ್ಟ್ ಹಾಕಿರ್ಲಿಲ್ಲ, ಓಕೆನಾ? ಫ್ರೆಂಡ್ಸ್ ನೆಕ್ಸ್ಟ್ ಡ್ರೆಸ್ ಬಂದು ಇದು. ಇದನ್ನ ಲಾಸ್ಟಿಗೆ ಯಾಕೆ ತೋರಿಸ್ದೆ ಅಂದ್ರೆ ಆಕ್ಚುಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಇದು. ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡ್ತಾ ಇರ್ತೀರೋ ಅವರಿಗಂತೂ ಇವತ್ತು ಭರ್ಜರಿ ಆಗಿರುವಂತದ್ದು, ಸಖತ್ತಾಗಿರುವಂತ ಡ್ರೆಸ್ನ ನೀವು ಖಂಡಿತ ಪರ್ಚೇಸ್ ಮಾಡ್ಬೋದು. ಸೊ ಇದು ಎಷ್ಟು ಚಂದ ಇದೆ ಅಂದ್ರೆ ಲೈಕ್ ವಿಡಿಯೋದಲ್ಲಿ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಇದು ಪರ್ಪಲ್ ಕಲರ್ ಇದೆ, ಓಕೆನಾ? ಸೊ ನಾನು ಇವತ್ತು ತೋರಿಸಿರೋ ಡ್ರೆಸ್ ಅಲ್ಲಿ ತುಂಬಾ ಲೈಕ್ ಆಗಿದ್ದು ನನ್ಗೆ ಈ ಡ್ರೆಸ್ಸು. ಬಟ್ ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿದಾವೆ. ಇದು ಪರ್ಪಲ್ ಕಲರು, ಇದೇನ್ ಇವಾಗ ನಿಮ್ಗೆ ವಿಡಿಯೋಗೆ ಅಂತ ಓಪನ್ ಮಾಡಿ ತೋರಿಸ್ತಾ ಇರೋದಲ್ಲ ನಾನು. ಸೊ ಇದು ಆಲ್ರೆಡಿ ತುಂಬಾ ಜನ ಕಮೆಂಟ್ ಮಾಡಿದ್ರು ಇನ್ಸ್ಟಾಗ್ರಾಮ್ ಅಲ್ಲಿ, ಮೇಡಮ್ ನೀವೇನಾದ್ರೂ ಪುರದಮ್ಮ ದೇವಸ್ಥಾನಕ್ಕೆ ಬಂದಿದ್ರ ಲಾಸ್ಟ್ ಸಂಡೇ ಅಂದ್ಬಿಟ್ಟು. ಖಂಡಿತ ಬಂದಿದ್ದೆ ನಾನು, ಇದೇ ಡ್ರೆಸ್ ವೇರ್ ಮಾಡಿದ್ದು. ತುಂಬಾ ಜನ ಕಂಡಿಡಿದು ಮೆಸೇಜ್ ಎಲ್ಲ ಹಾಕಿದ್ದಾರೆ, ಬಟ್ ಅಲ್ಲಿ ಯಾರು ನನಗೆ ಮಾತಾಡಿಸ್ಲಿಲ್ಲ. ಬಟ್ ನನ್ನನ್ನು ಯಾರು ನೋಡಿದ್ರು ಅಂತಾನು ನನಗೆ ಗೊತ್ತಿಲ್ಲ. ಬಟ್ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಮೆಸೇಜ್ ಹಾಕಿದ್ರು, ಎಫ್ ಬಿನಲ್ಲೂ ಮೆಸೇಜ್ ಮಾಡಿದ್ರಿ, ಅಂಡ್ ಯೂಟ್ಯೂಬ್ ಅಲ್ಲಿ ಕೆಲವೊಬ್ರು ಮೆಸೇಜ್ ಮಾಡಿದ್ರಿ. ಹೌದು, ನಾನು ಪುರದಮ್ಮ ದೇವಸ್ಥಾನಕ್ಕೆ ಲಾಸ್ಟ್ ವೀಕ್ ಹೋದಾಗ ಹಾಸನಲ್ಲಿ ಸೊ ಇದೇ ಡ್ರೆಸ್ ವೇರ್ ಮಾಡಿದ್ದು. ಇದು ತಗೊಂಡು ಹೆಚ್ಚು ಕಡಿಮೆ ಒಂದು ಟ್ವೆಂಟಿ ಡೇಸ್ ಆಗಿದೆ. ನಾನು ಇದಕ್ಕೆ ಆಲ್ರೆಡಿ ಮೂರ್ ಸತಿ ವೇರ್ ಮಾಡಿದ್ದೀನಿ. ಅಂದ್ರೆ ತುಂಬಾ ಇಷ್ಟ ಆಗಿದ್ದ ಡ್ರೆಸ್ನ ಎಲ್ಲಿ ಯಾವ ಫಂಕ್ಷನ್ ಇದ್ರು ನಾನು ಅದನ್ನೇ ಹಾಕೊಂಡು ಹೋಗ್ಬಿಡ್ತೀನಿ ಅಂತವಳು. ಸೊ ಪರ್ಪಲ್ ಕಲರ್ ಇದೆ, ಸಖತ್ ಚೆನ್ನಾಗಿದೆ, ಓಕೆನಾ? ಸೊ ನಿಜವಾಗ್ಲೂ ಈ ಡ್ರೆಸ್ ಅಂತೂ ನಿಮ್ಗೂ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಅಂಡ್ ಲೆಂತ್ ನೋಡಿ, ಕೆಳಗಡೆ ನೋಡಿ ಯಾವ ತರ ಇದೆ ಅಂದ್ಬಿಟ್ಟು. ಸೊ ನೀವು ಕೆಟ್ಲಾಗ್ ನೋಡ್ತೀರಲ್ವಾ ಅಂದ್ರೆ meeshoದಲ್ಲಿ, ಅದಕ್ಕಿಂತ ರಿಯಲ್ ಆಗಿ ಚೆನ್ನಾಗಿದೆ ಇದು, ಓಕೆನಾ? ಈ ರೀತಿ ಬರುತ್ತೆ ನೋಡಿ. ಸ್ವಲ್ಪ ಸುಕ್ಕಾಗ್ಬಿಟ್ಟಿದೆ, ನಾನು ವಾಶ್ ಗೀಶ್ ಎಲ್ಲ ಮಾಡಿ ಅಲ್ಲದೆ ಎರಡು ಮೂರು ಸತಿ ವೇರ್ ಮಾಡಿರೋದ್ರಿಂದ ಈ ರೀತಿ ಆಗಿದೆ. ಸೊ ನೀವು ಹೊಸ್ದಾಗಿ ತಗೋತೀರಾ ಅಂದ್ರಂತೂ ಯಾವ್ದಾದ್ರು ಮದ್ವೆ ಫಂಕ್ಷನಿಗೆ ವೇರ್ ಮಾಡೋಕ್ಕೂ ಅಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತೆ, ಓಕೆನಾ? ಅಂಡ್ ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ ಹಂಗೆ. ಸೊ ಎಷ್ಟು ಚಂದ ವರ್ಕ್ ಮಾಡಿದ್ದಾರೆ ಗೊತ್ತಾ? ಇಲ್ಲಿ ತೋರಿಸ್ತೀನಿ ಈ ಡಿಸೈನ್ ನಿಮಗೆ ನೋಡಿ, ಇಷ್ಟು ಚೆನ್ನಾಗಿದೆ. ವಿಡಿಯೋಗಿಂತ ರಿಯಲ್ ಆಗಿ ನೀವು ಬಂದಾಗ ನೀವೇ ಅನ್ಕೋತೀರಾ ಹೌದು ಅನಿತಾ ತುಂಬಾ ಚೆನ್ನಾಗಿತ್ತು ಅಂದ್ಬಿಟ್ಟು. ಅಂಡ್ ಇದು ದುಪ್ಪಟ್ಟಾಯಿಂದ ಇನ್ನೂ ಲುಕ್ ಕೊಡುತ್ತೆ ನಿಮಗೆ.
ಸೊ ಲಾಂಗ್ ಇದೆ, ಲೆಂತಿಯಾಗಿ ಬಂದಿದೆ ದುಪ್ಪಟ್ಟ. ಅಂಡ್ ಈ ಡ್ರೆಸ್ನ ಏನಿಲ್ಲ ಅಂದ್ರೂ ಮಿನಿಮಮ್ ಅಂದ್ರೂ ಒಂದ್ ಎರಡ್ ಸಾವಿರ ರೂಪಾಯಿ ಇರ್ಬೋದು ಅಂತಾನೆ ಅನ್ಕೋತಾರೆ. ನಾನು ಫಂಕ್ಷನಿಗೆ ವೇರ್ ಮಾಡಿದಾಗ್ಲೂ ನನ್ನ ರಿಲೇಟಿವ್ಸ್ ಅದೇ ಕೇಳಿದ್ದು, ಎಲ್ಲಿ ತಗೊಂಡೆ, ಸ್ಟಿಚ್ ಮಾಡಿಸಿದ್ಯಾ ಈ ಡ್ರೆಸ್ಸು ಅಂದ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ, ಸ್ಟಿಚ್ ಮಾಡಿಸ್ತೀವಿ ಅಂದ್ರೆ ಮಿನಿಮಮ್ ಅಂದ್ರೂ ಒಂದ್ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಬೇಕು. ಬಟ್ ಇದು ನಾನು ತಗೊಂಡಿರುವಂಥದ್ದು Meeshoದಲ್ಲಿ just five hundred and seventy three rupees ಇದೆ. ಐನೂರ ಎಪ್ಪತ್ಮೂರು ರೂಪಾಯಿಗೆ ಇಷ್ಟು ಕಾಸ್ಟ್ಲಿ ತರ ಕಾಣಿಸೋ ಡ್ರೆಸ್ನ ಯಾರು ಕೊಡ್ತಾರೆ ಹೇಳಿ ನೋಡೋಣ, ಓಕೆನಾ? ಸೊ ಖಂಡಿತವಾಗ್ಲೂ ಯಾವ ಡ್ರೆಸ್ ತಗೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಹಬ್ಬನೋ ಫಂಕ್ಷನ್ನೋ ಏನೋ ಒಂದಿತ್ತು ಅಂದಾಗ ಈ ಡ್ರೆಸ್ನ ಈಗಲೇ ಸೇವ್ ಮಾಡಿ ಇಟ್ಕೊಂಡಿರಿ, ಈ ಡ್ರೆಸ್ನ ಪರ್ಚೇಸ್ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ಡ್ರೆಸ್ ಬಂದು ಇರಿ, ನೆಕ್ಸ್ಟ್ ಇನ್ನೊಂದು ಯೆಲ್ಲೋ ಕಲರೇ ಇದೆ, ಅದೊಂದು ತೋರಿಸ್ಬಿಡ್ತೀನಿ. ಅದಾದ್ಮೇಲೆ ಗ್ರ್ಯಾಂಡ್ ಡ್ರೆಸ್ಗಳಿದಾವೆ, ಅದು ಸಖತ್ತಾಗಿದಾವೆ, ಓಕೆನಾ? ಇದು ಆಲ್ರೆಡಿ ಒಂದ್ಸತಿ ನಿಮ್ಗೆ ತೋರಿಸಿದ್ದೆ ಅನ್ಕೋತೀನಿ. ಫಸ್ಟ್ ನಾನು meesho dress collections ಮಾಡಿದಾಗ ಈ ಡ್ರೆಸ್ ತೋರಿಸಿದ್ದೆ. ಸೊ ಆಕ್ಚುಲಿ ಇದು ನಮ್ಮ ಅಕ್ಕ, ಅಂದ್ರೆ ನನಗೆ ಸ್ವಂತ ಅಕ್ಕ ಇದ್ದಾರೆ, ಅವಳಿಗೂ ಕೂಡ ಇಷ್ಟ ಆಗಿತ್ತು, ನನ್ಗೊಂದು ಡ್ರೆಸ್ ಬುಕ್ ಮಾಡ್ಕೊಡೆ ಅಂದ್ಲು, ಸೇಮ್ ಡ್ರೆಸ್ಸು. ಸೊ ಹಂಗಾಗಿ ಅವಳಿಗೆ ಬುಕ್ ಮಾಡಿಕೊಟ್ಟೆ. ಆ್ಯಂಡ್ ಲಾರ್ಜ್ ಸೈಜು ಇಬ್ರದ್ದು ಸೇಮೇ ಇದೆ. ಸೊ ಇಬ್ರಿಗೂ ಒಂದೊಂದು ತೊಗೊಂಡಿದ್ದೀನಿ, ಸೇಮ್ ಕಲರೇ ತೊಗೊಂಡಿದ್ದೀನಿ, ಓಕೆನಾ? ಸೊ ಇದು ಕೂಡ ವೇರ್ ಮಾಡಿ ತೋರಿಸ್ತೀನಿ, ಅವಾಗ ಗೊತ್ತಾಗುತ್ತೆ. ಕ್ವಾಲಿಟಿ ಅಂತೂ ಇದು ಚೆನ್ನಾಗಿರೋದಕ್ಕೆ ನಾನು ಸೆಕೆಂಡ್ ಟೈಮ್ ಅವಳಿಗೆ ಬುಕ್ ಮಾಡಿರೋದು. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ಪ್ರೈಸು ನಾನು ವೇರ್ ಮಾಡಿ ಆದ್ಮೇಲೆ ಹೇಳ್ತೀನಿ, ಓಕೆನಾ? ಫ್ರೆಂಡ್ಸ್, ನೆಕ್ಸ್ಟ್ ಡ್ರೆಸ್ ಬಂದು ಇದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸೊ ಇದೇ ಅನಿತಾ ಬರೀ ಯೆಲ್ಲೋ ಕಲರ್ನೇ ತಗೋತೀರಾ ಅಂತ ಅನ್ಕೋತಿರ್ತೀರಾ ಅಲ್ವಾ? ಆಕ್ಚುಲಿ ನನಗೆ ನನಗೆ ಅನ್ಸೋದು ಪರ್ಸನಲ್ ಆಗಿ ನನಗೆ ಯೆಲ್ಲೋ ಕಲರ್ ಚೆನ್ನಾಗಿ ಕಾಣಿಸುತ್ತೆ, ನಾನು ಆ ಕಲರ್ ಚೆನ್ನಾಗಿ ಕಾಣಿಸ್ತೀನಿ ಅಂದ್ಬಿಟ್ಟು. ಸೊ ಹಾಗಾಗಿ ನನ್ನ ಹತ್ರ ನೈಂಟಿ ಪರ್ಸೆಂಟ್ ಡ್ರೆಸ್ಸು ಬರೀ ಯೆಲ್ಲೋ ಕಲರೇ ಇದೆ. ಸೊ ಇದಂತೂ ಕ್ವಾಲಿಟಿನೂ ಅಷ್ಟೇ ಸಖತ್ತಾಗಿದೆ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ. ಆ್ಯಂಡ್ ಡ್ರೆಸ್ ಕೂಡ ಸಖತ್ತಾಗಿದೆ, ಓಕೆನಾ? ಸೊ ಈ ತರ ಡ್ರೆಸ್ ನನ್ನ ಹತ್ರ ಇನ್ನೂ ಒಂದಿದೆ, ಅದು ಅಂಗಡಿನಲ್ಲಿ ತಗೊಂಡಿದ್ದೆ ಹೊರಗಡೆ, ಒಂದೂವರೆ ಸಾವಿರ ರೂಪಾಯಿಗೆ ತಗೊಂಡಿದ್ದೆ ನಾನು, ಓಕೆನಾ? ಅದಕ್ಕೆ ವೇಲ್ ಕೂಡ ಬಂದಿತ್ತು. ಬಟ್ ಇದು Meeshoದಲ್ಲಿ ಅದೇ ರೀತಿ ಇತ್ತಲ್ಲ ಅಂತ ಹೇಳಿ ತಗೊಂಡೆ. ಕ್ವಾಲಿಟಿ ವೈಸ್ ನೋಡೋದಾದ್ರೆ ಎರಡೂ ಸೇಮ್ ಇದೆ. And just four twenty one rupees ಇದೆ, ಓಕೆನಾ? ನಾನೂರ ಇಪ್ಪತ್ತೊಂದು ರೂಪಾಯಿಗೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಂಡ್ ಲೈಕ್ ಅನಾರ್ಕಲಿ ಟೈಪ್ ಬರುತ್ತೆ ಇದು. ಎಷ್ಟು ಲೆಂತಿಯಾಗಿ ಕೂಡ ಇದೆ ಅಂದ್ರೆ ನನ್ಗಂತೂ ಪರ್ಫೆಕ್ಟ್ ಆಗಿ ಹೇಳಿ ಸ್ಟಿಚ್ ಮಾಡಿಸಿದೀವೇನೋ ಅನ್ನೋ ರೀತಿಯಾಗಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಇದೆಲ್ಲ ನಿಮ್ಗೆ ಗೋಲ್ಡ್ ಥ್ರೆಡ್ ಅಲ್ಲಿ ವರ್ಕ್ ಮಾಡಿರೋದು, ಇದು ಚೆನ್ನಾಗಿದೆ. ಏನೋ ಒಂಥರ ಒಳಗಡೆ ಲೈನಿಂಗ್ ಕೂಡ ಇದೆ, ಸಖತ್ತಾಗಿದೆ. ಸೊ ಈ ರೀತಿ ಸ್ಲೀವ್ ಯಾರು ಇಷ್ಟಪಡ್ತೀರಾ ಖಂಡಿತ ಪರ್ಚೇಸ್ ಮಾಡಿ. ಅಂಡ್ ವೇಲ್ ಏನ್ ನೆಸೆಸಿಟಿ ಇಲ್ಲ, ಯಾಕೆಂದ್ರೆ ಗೌನ್ ಟೈಪ್ ಹಾಕಿದ್ರಿ ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ಫೋರ್ ಟ್ವೆಂಟಿ ಒನ್ ರುಪೀಸ್ಗೆ ಆರಾಮ್ಸೆ ಹಾಕಿ ಪರ್ಚೇಸ್ ಮಾಡ್ಬೋದು. ಇದ್ರದ್ದು ಕೂಡ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಪರ್ಚೇಸ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನೊಂದು ಮಾತು, ಕೆಲವೊಬ್ರು ಇನ್ಸ್ಟಾಗ್ರಾಮಲ್ಲಿ ನನಗೆ ಪರ್ಸ್ನಲ್ ಆಗಿ ಎಲ್ಲ ಮೆಸೇಜ್ ಮಾಡಕ್ ಸ್ಟಾರ್ಟ್ ಆಗಿದ್ರು. ಸೊ ನಿಮಗೆ ನೋಡಿದ್ರೆ ಒಂದೊಂದು ಲಕ್ಷ ರೂಪಾಯಿ ಮೇಲ್ ಪೇಮೆಂಟ್ ಬರುತ್ತೆ ತಿಂಗಳ ತಿಂಗಳ, ನೀವ್ ಯಾಕೆ meesho ಡ್ರೆಸ್ ಹಾಕ್ತೀರಾ ಅಂತ ಹೇಳ್ಬಿಟ್ಟು. ಸೊ ಒಂದ್ ಹೇಳ್ತೀನಿ ಕೇಳ್ಕೊಳ್ಳಿ, ಲಕ್ಷ ರೂಪಾಯಿ ಸಂಬಳ ಬರುತ್ತೆ ತಿಂಗಳ ತಿಂಗಳ ಅಂದ್ರೆ meesho ಇಂದ ಏನಾದ್ರೂ ಹಾಕ್ಬಾರ್ದು ಅಂತ ರೂಲ್ಸ್ ಇದೆಯಾ? ಸೊ ಅಲ್ಲಿಗೆ ಜನಗಳ ಮೈಂಡ್ ಏನು ಅಂದ್ರೆ, ಓಕೆ meesho ಅಂತಂದ್ರೆ ತುಂಬಾ ಕಡಿಮೆ ದುಡ್ಡಿಗೆ ಸಿಕ್ಬಿಡುತ್ತಲ್ವಾ, ಅದೊಂಥರ ಚೀಪು ಅನ್ನೋ ರೀತಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಖಂಡಿತವಾಗ್ಲೂ ಹೇಳ್ತೀನಿ, ಸೊ ನಾವು ಈಗ ಲಕ್ಷ ಸಂಬಳ ತಗೋತೀನಿ ಅಂದ್ಬಿಟ್ಟು ಎಲ್ಲಾನು ನನ್ನ ಬಟ್ಟೆಗೆ ಖರ್ಚು ಮಾಡ್ಕೊಂಡು ಹೋಗ್ಬಿಟ್ರೆ ಹಾಗಾದ್ರೆ ಸೇವಿಂಗ್ಸ್ ಅನ್ನೋದೇನು? ನಾನು ಹುಡ್ತಾನೆ ಶ್ರೀಮಂತ್ಲಂತೂ ಖಂಡಿತವಾಗ್ಲೂ ಅಲ್ಲ, ಓಕೆನಾ? ಸೊ ನಾವೊಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ನನ್ನ ಬಟ್ಟೆಗೆ ಅಷ್ಟೊಂದು ಖಂಡಿತವಾಗ್ಲೂ ನಾನು ಖರ್ಚು ಮಾಡೋದೇ ಇಲ್ಲ. ಸೊ ಹಂಗಾಗಿನೇ ನಾನು Meeshoದಲ್ಲಿ ಜಾಸ್ತಿ ತಗೊಳ್ಳುವಂಥದ್ದು, ಕೇವಲ ಮುನ್ನೂರು ನಾನೂರು ಐನೂರು ರೂಪಾಯಿಗೆಲ್ಲ ತಗೋತೀನಿ. ಅಂಡ್ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಇನ್ನೊಂದು ಮಾತು ಹೇಳ, ನಿಮಗೆ ನಿಜವಾಗ್ಲೂ ಗೊತ್ತಿರಲ್ಲ, ಈ ಸೀರಿಯಲ್ ಆಕ್ಟ್ರೆಸ್ ಇರ್ತಾರೆ ನೋಡಿ, ಹೀರೋ ಹೀರೋಯಿನ್ಸು ಅಥವಾ ಸೈಡ್ ಆಕ್ಟರ್ಸು, ತಾಯಿ ಪಾರ್ಟ್ ಮಾಡೋರು. ಸೊ ಅವ್ರು ಎಲ್ಲರೂ ಕೂಡ ನೈಂಟಿ ಪರ್ಸೆಂಟ್ ಜನಗಳು ತಗೊಳ್ಳೋದೇ Meeshoದಲ್ಲಿ. ಯಾಕೆ ಅವ್ರಿಗೆ ಪ್ರತಿದಿನ ಬೇಕಾಗ್ತಾ ಇರತ್ತೆ. ಅವರೆಲ್ಲರೂ ಅಂಗಡಿಗೆ ಹೋಗ್ಬಿಟ್ಟು ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಬಟ್ಟೆ ತರಕಾಗತ್ತಾ? ನೀವ್ ಅನ್ಕೊಂಡಿರೋ ತಪ್ಪು. ಟಿವಿಲಿ ನೋಡಿದ ತಕ್ಷಣ ಅಯ್ಯೋ ಇವರೆಲ್ಲ ಎಷ್ಟೆಷ್ಟು ಸಾವಿರದ ಬಟ್ಟೆ ಹಾಕಿದ್ದಾರೆ, ಎಷ್ಟೆಷ್ಟು ಲಕ್ಷನೋ ಇದಕ್ಕೆ ಅನ್ಕೋತೀರಾ. ಅವರೆಲ್ಲ ತಗೊಳ್ಳೋದೇ Meeshoದಲ್ಲಿ. ಯಾಕೆ ಪ್ರತಿದಿನ ನಾವೆಲ್ಲರೂ ಯೂಸ್ ಮಾಡ್ಬೇಕಾಗತ್ತೆ ವಿಡಿಯೋಗೆಲ್ಲ, ಸರಿನಾ? ಸೊ ಈಗ ಅರ್ಥ ಆಯ್ತು ಅನ್ಕೊಂಡಿದೀನಿ. ಸೊ ನಾನು ಹಂಗೆ Meeshoದಲ್ಲಿ ಬಟ್ಟೆ ತಗೊಳ್ಳದೆ ಸೇವಿಂಗ್ಸ್ ಮಾಡದೆ ಇದ್ದಿದ್ರೆ, ಸೊ ಬರೀ ಬಟ್ಟೆಗೆ ನಾನು ಏನು ಐದ್ ಸಾವಿರ ಹತ್ತು ಸಾವಿರ ದುಡ್ಡು ಕೊಡೋದಾಗ್ಬಿಟ್ಟಿದ್ರೆ, ಸೊ ಖಂಡಿತವಾಗ್ಲೂ ಇವತ್ತು ನಾನು ನಂದೇ ಆದಂತ ಸ್ವಂತ ಕಾರು, ಸೈಟು, ಮನೆ, ಒಡವೆ ಏನೇನು ಮಾಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ಅರ್ಥ ಆಯ್ತಲ್ವಾ? ಸೊ ಫೈನಲಿ ಇನ್ನೊಂದು ಡ್ರೆಸ್ ತೋರಿಸ್ತೀನಿ, ಯಾರು ಬೇಜಾರ್ ಮಾಡ್ಕೋಬೇಡಿ ಹಿಂಗೆ ಹೇಳ್ದೆ ಅನ್ಬಿಟ್ಟು. ಈ ನೆಕ್ಸ್ಟ್ ಡ್ರೆಸ್ ಬಂದು ಇದು. ಸೊ ಇದೇನಿದು ಚಿಕ್ಕ ಮಕ್ಳು ಟಾಪ್ ತೋರಿಸ್ತಾ ಇದೀರಲ್ಲ ಅನಿತಾ ಶರ್ಟ್ ಅನ್ಕೋಬೇಡಿ, ಇದು ಮೇಲ್ಗಡೆ ವಾಶ್ ಕೊಟ್ಟು ಬರುತ್ತಲ್ಲ ಆ ರೀತಿ ಇದೆ. ಆ್ಯಂಡ್ ನೆಕ್ಸ್ಟ್ ಬಂದಿದು ಇರಿ ಈ ತರ ಇದೊಂಥರ ಟಾಪು, ಬಟ್ ಇದು ಸ್ಲೀವ್ಲೆಸ್ ಇರತ್ತೆ, ಅದಕ್ಕೆ ಆ ತರ ಮೇಲ್ಗಡೆ ವಾಶ್ ಕೊಟ್ಟು ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ನೀನು ನಾನು ತುಂಬಾ ದಿನದಿಂದ ಅನ್ಕೋತಾ ಇದ್ದೆ ಇದನ್ನ ತಗೋಬೇಕು ತಗೋಬೇಕು ಅಂದ್ಬಿಟ್ಟು. ಸೊ ನೋಡಿ ಈ ರೀತಿ ಬರತ್ತೆ, ಓಕೆನಾ? ಸೊ ಜಸ್ಟ್ ಈ ರೀತಿ ಒಂದು ಲೈನಲ್ಲಿ ಕೊಟ್ಬಿಟ್ಟಿದ್ದಾರೆ. ಹೆಂಗ್ ಹಾಕೊಳ್ಳೋದು, ಇಷ್ಟೊಂದು ಚಿಕ್ಕದಾಗಿ ಬೇರೆ ಕಾಣಿಸ್ತಾ ಇದೆ, ಬಟ್ ಸ್ಟ್ರೆಚಬಲ್ ಇದೆ. ನೋಡೋಣ ಆಗುತ್ತಾ ಹೆಂಗೆ ನೋಡ್ತೀನಿ. ಲಾರ್ಜ್ ತಗೊಂಡಿದ್ದೆ, ಮೇ ಬಿ ಟೈಟ್ ಆಗುತ್ತೆ ಅನ್ನಿಸ್ತಾ ಇದೆ. ಟೈಟ್ ಆಯ್ತು ಅಂದ್ರೆ ವಾಪಸ್ ಕೊಟ್ಟು ಎಕ್ಸೆಲ್ ತಗೋತೀನಿ. ಬಟ್ ಮರೂನ್ ಕಲರ್ ಇದೆ, ಸಖತ್ತಾಗಿದೆ, ಓಕೆನಾ? ಇದಕ್ಕೆ ವೈಟ್ ಕಲರ್ ಮೇಲ್ಗಡೆ ವಾಶ್ ಕೊಟ್ಟು ಹಾಕ್ಬಿಟ್ರಂತೂ ಮಸ್ತ್ ಕಾಣುತ್ತೆ. ಸೊ ನಿಜವಾಗ್ಲೂ ಕ್ವಾಲಿಟಿ ನೋಡೋದಾದ್ರೆ ಸೊ ಹೆಂಗಿದೆ ಅಂದ್ರೆ ಕ್ರೇಪ್ ಮೆಟೀರಿಯಲ್ ಬರುತ್ತೆ ಗೊತ್ತಾ? ಸೊ ಅದೇ ಮೆಟೀರಿಯಲ್ ಇದು. ಈ ತರ ಕ್ರೇಪ್ ಮೆಟೀರಿಯಲ್ ನೀವು ತಗೊಂಡ್ರಿ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರ್ತವೆ. ಇದು ತುಂಬಾ ಬಾಳಿಕೆ ಬರುತ್ತೆ, ನೀವು ಡೈಲಿ ವೇರ್ಗೆಲ್ಲ ಯೂಸ್ ಮಾಡಬಹುದು, ಅಷ್ಟು ಚೆನ್ನಾಗಿರ್ತವೆ. ಬಟನ್ಸ್ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿದೆ, ಸ್ಟ್ರೆಚಬಲ್. ಅಂಡ್ ನೋಡಿ ಈ ರೀತಿ ಬರುತ್ತೆ ನಿಮ್ಗೆ ಸ್ಲೀವು. ಬಟ್ ಈ ರೀತಿ ಎಲ್ಲ ಹಾಕೋಕ್ ನನಗಂತೂ ಇಷ್ಟ ಆಗಲ್ಲ, ತುಂಬಾ ಮೈಯೆಲ್ಲ ಕಂಡ್ಬಿಡುತ್ತೆ. ಅಟ್ಲೀಸ್ಟ್ ಇಲ್ಲಿವರೆಗೂ ಸ್ಲೀವ್ ಇತ್ತು ಅಂದ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ, ಬೇಕಾದ್ರೆ ತಗೊಳ್ಳಿ. ಅಂಡ್ ಬ್ಯಾಕ್ ಸೈಡ್ ಕೂಡ ಇದೇ ರೀತಿ ಇದೆ. ಸೊ ಇದಕ್ಕೆ ವಾ ವೈಟ್ ಕಲರ್ ವಾಶ್ ಕೊಟ್ಟಿದೆ ಅಲ್ಲ, ಇದನ್ನ ವೇರ್ ಮಾಡಿದ್ರಂತೂ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಅಂಡ್ ತುಂಬಾ ಸ್ಟೈಲಿಶ್ ಆಗಿ ಕೂಡ ಕಾಣ್ತೀರಾ. ಕಾಲೇಜ್ಗೆ ಹೋಗೋ ಹುಡುಗಿರು ಅಥವಾ ನಿಮ್ಮ ಮನೇಲಿ ಮಕ್ಕಳಿದ್ದಾರೆ ಅಂದ್ರೆ ಕೊಡಿಸಿ, ಅಥವಾ ನೀವೇ ಹಾಕ್ತೀರಾ ಅಂದ್ರೂ ಹಾಕಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿವರೆಗೂ ಬರುತ್ತೆ ಇದು ಕೂಡ, ಇಲ್ಲಿವರೆಗೂ ಬರಲ್ಲ, ಇಲ್ಲಿವರೆಗೂ ಬರುತ್ತೆ ಸ್ಲೀವ್, ಓಕೆನಾ? ಸೊ ಇದಕ್ಕೆ ಪ್ರೈಸ್ ನೀವು ನಂಬಕ್ಕೂ ಆಗಲ್ಲ, ಕೇವಲ ಇನ್ನೂರ ಅರವತ್ಮೂರು ರೂಪಾಯಿ ಅಷ್ಟೇ. Two sixty three rupees dress, minimum ಅಂದ್ರೆ ಒಂದು ತೌಸಂಡ್ ರುಪೀಸ್ ಡ್ರೆಸ್ ತರ ಕಾಣಿಸುತ್ತೆ. ಅಂಡ್ ಕ್ವಾಲಿಟಿ ಅಂತೂ ಆಸಮ್ ಅಂತ ಹೇಳಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ಡ್ರೆಸ್ ಬಂದು, ಸೊ ನೋಡಿ ನಾನಿಲ್ಲಿ ವೇರ್ ಮಾಡಿದ್ದೀನಲ್ಲ, ಇದನ್ನ ತೋರ್ಸೋದ್ಕಿಂತ ಮುಂಚೆ ನಿಜವಾಗ್ಲೂ ಯಾರಿಗಾದ್ರೂ ಈ ಡ್ರೆಸ್ ಇಷ್ಟ ಆಯ್ತು ಅಂದ್ರೆ ಕಣ್ಣು ಮುಚ್ಕೊಂಡ್ ಪರ್ಚೇಸ್ ಮಾಡಿ, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ. ಕ್ವಾಲಿಟಿ ಆಗಿರ್ಲಿ, ಕ್ಲಾತ್, ಈ ಬಟ್ಟೆ ಇದೆಯಲ್ಲ ಸ್ಯಾಟಿನ್ ಸಿಲ್ಕ್ ಮೆಟೀರಿಯಲ್ ಬರುತ್ತೆ ಗೊತ್ತಾ, ಸೊ ಆ ಟೈಪ್ ಅಲ್ಲಿ ಇದೆ. ಸೊ ಇದಕ್ಕೆ ವೇಲ್ ಕೂಡ ಬರುತ್ತೆ. ಸೊ ದುಪಟ್ಟ ಇಲ್ಲ ಅಂದ್ರೆ ಖಂಡಿತ ಚೆನ್ನಾಗಿ ಕಾಣಿಸಲ್ಲ. ಸೊ ನೋಡಿ ಇದು ದುಪ್ಪಟ್ಟ, ಈ ಡ್ರೆಸ್ಸಿಗೆ ದುಪ್ಪಟ್ಟ ಇಂದಾನೇ ಲುಕ್ ಬಂದಿರೋದು.
ಎಷ್ಟು ಚೆನ್ನಾಗಿದೆ ಅಂದರೆ ನಾನು ನೋಡಿದ ತಕ್ಷಣ ಒಂಥರ ಕಳೆದೋಗ್ತೀವಿ ಅಂತಾರಲ್ಲ, ಹಂಗಾಯ್ತು. ವಿಡಿಯೋದಲ್ಲಿ ನನಗೆ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ರಿಯಲ್ ಆಗಂತೂ ಸಖತ್ತಾಗಿದೆ. ನಿಮ್ಮ ಮನೇಲಿ ಯಾವುದಾದ್ರೂ ಹಬ್ಬನೋ ಅಥವಾ ಏನಾದರೂ ಪಾರ್ಟಿ ವೇರ್ ಫಂಕ್ಷನ್ಗೆ ಏನಾದರೂ ನೀವು ಬಟ್ಟೆ ತಗೋಬೇಕು ಅಂತ ಅನ್ಕೊಂಡ್ರೆ ನಿಜವಾಗ್ಲೂ ಒಂದ್ಸತಿನಾದರೂ ಈ ಡ್ರೆಸ್ನ ಟ್ರೈ ಮಾಡಿ. ಎಲ್ಲೂ ಹೊರಗಡೆ ಶಾಪಿಗೆ ಹೋಗಿ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಕಳ್ಕೊಬೇಡಿ, ಓಕೆನಾ? ಸೊ ನೋಡಿ, ಲೆಂತ್ ಇಷ್ಟು ಬರುತ್ತೆ ಆ್ಯಂಡ್ ಸ್ಲೀವು ಇದು. ಸೊ ನಾನು ಒಂಚೂರು ಸ್ಲೀವ್ ಹತ್ರ ಲೂಸ್ ಆಗ್ತಾ ಇದೆ, ಹಂಗಾಗಿ ಹಿಂಗೆ ಕಾಣಿಸ್ತಾ ಇದೆ ಅಷ್ಟೇ. ಇದೆಲ್ಲ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದಾರೆ ಗೊತ್ತಾ? ನೋಡಿ ಇಲ್ಲೆಲ್ಲ ತೋರಿಸ್ತೀನಿ, ಸೂಪರ್ ಆಗಿದೆ. ಮಿನಿಮಮ್ ಅಂದ್ರೆ ಒಂದು ಎರಡು ಎರಡೂವರೆ ಸಾವಿರ ರೂಪಾಯಿ ಆದ್ರೂ ಹೇಳ್ತಾರೆ ಅಂಗಡಿಗೆ ಹೋದ್ರೆ. ನೋಡಿ ಬ್ಯಾಕ್ ಸೈಡು ಈ ತರ ಟ್ಯಾಗ್ ಮಾಡಕ್ ಕೊಟ್ಟಿದ್ದಾರೆ. ಈ ರೀತಿ ವೇಲ್ ಹಾಕೊಂಡು ಎಲ್ಲಾದ್ರೂ ಹೊರಗಡೆ ನಾನು ಯಾವ್ದಾದ್ರು ಈವೆಂಟ್ಗೆ ಹೋಗ್ಬಿಟ್ರೆ Anitha Shamanth ಏನೊಂದು ಮೂರ್ ಸಾವಿರ ರೂಪಾಯಿ ಡ್ರೆಸ್ ಹಾಕೊಂಡ್ ಬಂದಾರೇನೋ ಅಂತ ಅನ್ಕೋತಾರೆ. ನಾನು ಹಾಕೋದೆಲ್ಲ ಚೀಪ್ ಅಂಡ್ ಬೆಸ್ಟ್ ಆಗಿರುತ್ತೆ, ಅದು Meeshoದಲ್ಲೇ ಇರುತ್ತೆ. ಕೆಲವೊಬ್ರು ಅದನ್ನು ಕಮೆಂಟ್ ಮಾಡಿದ್ರಿ ಲಾಸ್ಟ್ ವಿಡಿಯೋದಲ್ಲಿ, ತುಂಬಾ ಖುಷಿ ಆಯ್ತು. ಅನಿತಾ ತುಂಬಾ ಜೆನ್ಯೂನ್ ಆಗಿರುತ್ತೆ ನಿಮ್ ವಿಡಿಯೋಗಳು, ಅಂಡ್ ಅದರಲ್ಲೂ ಪ್ರೈಸಲ್ಲಂತೂ ಇಷ್ಟು ಓಪನ್ ಅಪ್ ಆಗಿ ಹೇಳ್ತಿರಲ್ಲ, ಅಂದ್ರೆ ಇಷ್ಟು ಚೀಪಾಗೆ ನಾನು ಹಾಕೋದು ಅಂತ ಅಂದ್ಬಿಟ್ಟು ಅದು ನಮಗೆ ಖುಷಿ ತಂತು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಜಾಸ್ತಿ ದುಡ್ಡಿರೋರು ಎಲ್ಲರೂ ತಗೊಂಡೇ ತಗೋತಾರೆ ಜಾಸ್ತಿ ದುಡ್ಡಿಂದ, ಬಟ್ ಕಡಿಮೆ ದುಡ್ಡು ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇದ್ರೂ ಕೂಡ ಕಡಿಮೆ ದುಡ್ಡಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರಬೇಕು ಡ್ರೆಸ್ಗಳು, ಓಕೆನಾ? ಆ ರೀತಿ ಡ್ರೆಸ್ಗಳನ್ನ ನಾನು ತೋರಿಸೋ ಪ್ರಯತ್ನವನ್ನ ಮಾಡ್ತಿರ್ತೀನಿ. ಅಂಡ್ ಇದು ಸ್ವಲ್ಪ ಕಾಸ್ಟ್ಲಿ ಇದೆ, ಅಷ್ಟೇ ಚೆನ್ನಾಗಿದೆ ಬಟ್ಟೆ, ಓಕೆನಾ? ಆರ್ನೂರ ಮೂವತ್ತೊಂದು ರೂಪಾಯಿ ಇದೆ, six hundred and thirty one ರುಪೀಸ್ಗೆ super duper ಆಗಿದೆ. ಇವತ್ತು ನಾನು ತರಿಸಿರೋ ಎಲ್ಲಾ ಡ್ರೆಸ್ಗಿಂತ ಸೊ ಹಂಡ್ರೆಡ್ಗೆ ಫೈವ್ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಡ್ರೆಸ್ ಅಂತೂ ಕೊಡ್ತೀನಿ, ಓಕೆನಾ? ಬಟ್ ಎಲ್ಲ ಚೆನ್ನಾಗಿದೆ, ಅದರಲ್ಲಿ ಇದಂತೂ ಎಕ್ಸ್ಟ್ರಾಡಿನರಿ ಅಂತಾನೆ ಹೇಳ್ಬೋದು. ಇದು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ಇವತ್ತಿನ ವಿಡಿಯೋ ಇಷ್ಟೇನೆ. ಅಂಡ್ ಸಾಕಷ್ಟು ಜನ ನೈಟ್ ಡ್ರೆಸ್ ಕಲೆಕ್ಷನ್ಸ್ ಬಗ್ಗೆ ವಿಡಿಯೋ ಮಾಡಿ ಅನಿತಾ ಅಂತ ಹೇಳಿ ಕೇಳ್ತಾ ಇದ್ರಿ, ಖಂಡಿತವಾಗ್ಲೂ ಮಾಡ್ತೀನಿ ನೆಕ್ಸ್ಟ್ ಅಥವಾ ಅದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ಕಡಿಮೆ ಪ್ರೈಸಿಂದ ಮಾಡಿ ಅಂದ್ರೆ ಕಡಿಮೆ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕ್ವಾಲಿಟಿ ಇರೋದನ್ನ ಹುಡುಕಿ ತರಿಸ್ತೀನಿ, ಓಕೆನಾ? ಸೊ ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.